ಬಂಧಿಸಿಟ್ಟಿದ್ದ ಇಸ್ರೇಲಿ ಒತ್ತೆಯಾಳುಗಳನ್ನ ಕೊನೆಗೂ ಬಿಡುಗಡೆ ಮಾಡಿದ ಹಮಾಸ್. ಒತ್ತೆಯಾಳುಗಳು ತಮ್ಮ ಪ್ರೀತಿ ಪಾತ್ರರನ್ನ ಅಪ್ಪಿಕೊಂಡು ಅಳ್ತಾ ಇರುವಂತಹ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್. ಕದನ ವಿರಾಮ ಒಪ್ಪಂದದ ಬಳಿಕದ ಮಹತ್ವದ ಬೆಳವಣಿಗೆಯಲ್ಲಿ ಮೂರು ಇಸ್ರೇಲಿ ಒತ್ತೆಯಾಳುಗಳನ್ನ ಜನವರಿ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಇಸ್ರೇಲ್ಗೆ ಹಸ್ತಾಂತರಿಸಲಾಯಿತು. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಹಮಾಸ್ ಬಂಧಿಸಿಟ್ಟಿದ್ದ ಇಸ್ರೇಲಿ ಒತ್ತೆಯಾಳುಗಳನ್ನ ಕೊನೆಗೂ ಬಿಡುಗಡೆ ಮಾಡಿದ್ದು, ಅವರು ತಮ್ಮ ಪ್ರೀತಿ ಪಾತ್ರರನ್ನ ಅಪ್ಕೊಂಡು ಅಳ್ತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಬಂಧನ ಮುಕ್ತವಾದ ಇಸ್ರೇಲಿ ಒತ್ತೆಯಾಳುಗಳು ಪ್ರೀತಿ ಪಾತ್ರರನ್ನ ಅಪ್ಕೊಂಡು ಅಳ್ತಿರುವ ವಿಡಿಯೋ ವೈರಲ್ ಆಗಿದೆ. ಕದನ ವಿರಾಮ ಒಪ್ಪಂದದ ಬಳಿಕ ಮಹತ್ವದ ಪ್ರಗತಿಯಲ್ಲಿ ಮೂವರು ಇಸ್ರೇಲಿ ಒತ್ತೆಯಾಳುಗಳನ್ನ ಜನವರಿ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಇಸ್ರೇಲ್ಗೆ ಹಸ್ತಾಂತರಿಸಲಾಯಿತು. ಹಮಾಸ್ ಮತ್ತು ಇಸ್ರೇಲ್ ನಡುವಿನ ಗಾಜಾದಲ್ಲಿ ಕದನ ವಿರಾಮ ಒತ್ತೆಯಾಳು ಒಪ್ಪಂದದ ಮೊದಲ ಹಂತ ಜನವರಿ ಹತ್ತೊಂಬತ್ತರಂದು ಜಾರಿಗೆ ಬಂದಿದೆ. ಮೂವರು ಒತ್ತೆಯಾಳುಗಳಾದ ರೋಮಿ ಗ್ನೇನ್, ಎಮಿಲಿ ಡಮರಿ ಮತ್ತು ಡೊರಾನ್ ಸ್ಟ್ರೈನ್ ಬ್ರೆಚರ್ ನಾನೂರ ಎಪ್ಪತ್ತೊಂದು ದಿನಗಳ ನಂತರ ತಮ್ಮ ಕುಟುಂಬಗಳ ಜೊತೆ ಸೇರಿದ್ದಾರೆ. ಮೂವರು ಮಹಿಳಾ ಒತ್ತೆಯಾಳುಗಳು ಸಶಸ್ತ್ರ ಹಮಾಸ್ ಹೋರಾಟಗಾರರಿಂದ ಸುತ್ತುವರೆದಿರುವ ರೆಡ್ ಕ್ರಾಸ್ ವಾಹನಕ್ಕೆ ಹತ್ತಾ ಇರುವುದನ್ನ ವಿಡಿಯೋದಲ್ಲಿ ಕಾಣಬಹುದು. ಮೂವರು ಮಹಿಳೆಯರು ಕುಟುಂಬದವರನ್ನ ಅಪ್ಕೊಂಡು ಕಣ್ಣೀರಿಟ್ರು. ಕುಟುಂಬದ ಸದಸ್ಯರು ಸಂತೋಷದಿಂದ ಜಿಗಿಯೋದನ್ನ ಕಾಣಬಹುದು. ಐಡಿಎಫ್ ನೀಡಿರುವ ಇತ್ತೀಚಿನ ಮಾಹಿತಿ ಪ್ರಕಾರ ಮೂವರು ಒತ್ತೆಯಾಳುಗಳು ದಕ್ಷಿಣ ಇಸ್ರೇಲ್ನ ಆರಂಭಿಕ ಸ್ವಾಗತ ಸ್ಥಳಕ್ಕೆ ಬಂದಿದ್ದಾರೆ. ಇಸ್ರೇಲಿ ರಕ್ಷಣಾ ಪಡೆಗಳು ಮೂವರು ಒತ್ತೆಯಾಳುಗಳ ಬಿಡುಗಡೆಯನ್ನ ದೃಢಪಡಿಸಿವೆ ಮತ್ತು ಅವರು ಇಸ್ರೇಲ್ ಪ್ರದೇಶಕ್ಕೆ ಮರಳಿದ್ದಾರೆ ಅಂತ ಎಕ್ಸ್ನಲ್ಲಿ ಐಡಿಎಫ್ ಹೇಳಿದೆ. ಜನವರಿ ಹತ್ತೊಂಬತ್ತರಂದು ಬೆಳಗ್ಗೆ ಜಾರಿಗೆ ಬಂದ ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಯುದ್ಧ ವಿರಾಮ ಒಪ್ಪಂದ ಹೋರಾಟವನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿದೆ. ಈ ಒಪ್ಪಂದವನ್ನ ಇಸ್ರೇಲ್ ಉಲ್ಲಂಘಿಸುವ ಎಲ್ಲ ಸಾಧ್ಯತೆ ಇದ್ರೂ ಎಲ್ಲರೂ ಸದ್ಯಕ್ಕೆ ಶಾಂತಿ ನಿರೀಕ್ಷಿಸ್ತಾ ಇದ್ದಾರೆ. ಬಿಡುಗಡೆಯಾಗುವ ಒಟ್ಟು ಫೆಲೆಸ್ತೀನಿಯರ ಸಂಖ್ಯೆ ಬಿಡುಗಡೆಯಾದ ಇಸ್ರೇಲಿ ಒತ್ತೆಯಾಳುಗಳ ಮೇಲೆ ಅವಲಂಬಿತವಾಗಿರುತ್ತೆ ಮತ್ತು ಇಸ್ರೇಲ್ ಜೈಲುಗಳಲ್ಲಿ ಬಂಧಿತರಾಗಿರುವ ಒಂಬೈನೂರ ತೊಂಬತ್ತರಿಂದ ಸಾವಿರದ ಆರುನೂರ ಐವತ್ತರಷ್ಟು ಫೆಲೆಸ್ತೀನಿಯರು ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಪಶ್ಚಿಮ ಏಷ್ಯಾವನ್ನ ಬೆಚ್ಚಿ ಬೀಳಿಸಿದ ಒಂದು ವರ್ಷಕ್ಕೂ ಹೆಚ್ಚು ಕಾಲದ ಸಂಘರ್ಷದ ನಂತರ ಒತ್ತೆಯಾಳುಗಳ ಬಿಡುಗಡೆಯು ಶಾಂತಿ ಒಪ್ಪಂದ ಯಶಸ್ವಿಯಾಗಬಹುದು ಅನ್ನೋ ನಿರೀಕ್ಷೆ ನೀಡಿದೆ. ಆದರೆ ಯಾವುದೇ ಅಂತಾರಾಷ್ಟ್ರೀಯ ಕಾನೂನಿಗೆ ಗೌರವ ನೀಡದ ಇಸ್ರೇಲ್ ಒಪ್ಪಂದವನ್ನ ಪಾಲಿಸುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಷ್ಟೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.